ಜಗತ್ ಸಂತ ತುಕಾರಾಮ್ ಹೇಳ್ತಾ ಇದ್ದಾರೆ. ಅಮೃತವಾಣಿಯಿಂದ ಹೇಳ್ತಾ ಇದ್ದಾರೆ. ಅದು ಏನಂತ? ಕಾಯ ಸಾಂಗೋಮಿಯ ಸಂತಾಚೆ ಉಪಕಾರ. ಮಜ ನಿರಂತರ ಜಾಗವಿತ್ತಿ. ಕಾಯ ಸಾಂಗೋಮಿಯ ಅಂದ್ರೆ ಸಂತಾಚಿ ಉಪಕಾರ ಅಂದ್ರ ನೋಡಪ್ಪ, ನಾ ಏನಂತರ ಹೇಳ ಅಂತಾರ ತುಕಾರಾಮ. ಕಾಯ ಸಾಂಗೋಮಿಯ ಸಂತಾಚೆ ಉಪಕಾರ ಅಂದ್ರ ಸಂತರು ಎಂತ ಎಷ್ಟು ಉಪಕಾರ ಮಾಡಿದ್ರ ಅಂತ ಕೇಳಿದ್ರ ಅದಕ್ಕೆ ಅಂತ ಹತ್ತಿಲ್ಲ ಅಂತಾರ. ಅದಕ್ಕ ಅಂತ ಹತ್ತಿಲ್ಲ ಅಂತ್ರಿ. ಸಂತ ತುಕಾರಾಮರ ಮಾಡಿದ ಉಪಕಾರ ಅದು ಎಲ್ಲಿವರೆಗೆ ಇರ್ತದ ಅಂತ ಕೇಳಿದ್ರೆ ಇದು ಕಲಿಯೋಗ ಮುಗಿದು ಹೋದ್ರು ಇನ್ನೂ ಇರ್ತದ ಅಂತ ಹೇಳ್ತಾರ ಅವ್ರು. ಸೂರ್ಯ ಚಂದ್ರರ ಇರುತರನೇ ಉಪಕಾರ ಇರ್ತದ ಅಂತ. ಕಾಯ ಸಾಂಗೋಮಿಯ ಸಂತಾಚಿ ಉಪಕಾರ. ನಮಗೆ ನಿಮಗೆ ಮಾನವ ಕುಲಕ್ಕೆಲ್ಲ ಸಂತರು ಉಪಕಾರ ಮಾಡಿ ಏನ್ ಮಾಡಿದ್ರಪ್ಪ ಅಂದ್ರೆ ಜಗತ್ತನ್ನು ಉದ್ಧಾರ ಮಾಡಿದ್ರಂತ. ಜಗತ್ತನ್ನು ಉದ್ಧಾರ ಮಾಡಿದ್ರು. ಕಾಯ ಧ್ಯಾವ ಯಾಸಿ ವಾವಿ ಉತ್ತರಾಯಿ. ನೋಡು ಸಂತ ತುಕಾರಾಮ್ ಐದು ಕೋಟಿ ಒಂದು ಲಕ್ಷ ಮೂವತ್ನಾಲ್ಕು ಸಾವಿರ ಅಭಂಗ ರಚನೆ ಮಾಡಿದಂತವ್ರು ಹೇಳ್ತಾರ. ನಾನು ಏನಂತರ ಉತ್ತರಿಸಿ ಅಂತಾರಲ್ಲೇ. ಕಾಯ ಧ್ಯಾವ ಯಾಸಿ ವಾವೆ ಉತ್ತರಾಯಿ. ಮತ್ತೆ ನನ್ನ ಬಾಯಿಂದ ಏನಾದ್ರೂ ತಪ್ಪು ಬಂದ್ರೆ ನೀವು ಕ್ಷಮಾ ಮಾಡ್ರಿ ಅಂತಾರ ತುಕಾರಾಮ್. ಕಾಯ ದ್ಯಾವಿ ಯಾಸಿ ವಾವೆ ಉತ್ತರಾಯಿ ठेवी तो हा पायी ಜೀವ ಥೋಡ. ನನ್ನ ಜೀವ ಇರುವರೆಗೂ, ನನ್ನ ಈ ಜೀವ ಇರುವರೆಗೂ ಸತ್ತಿ ಅದಕ್ಕ ಹುಟ್ಟಾಕ, ಹುಟ್ಟುವುದಕ್ಕೆ ಸಾಯಾಕ. ಜೀವಕ್ಕೆ ಮಾತ್ರ ಸಾವಿಲ್ಲ ಅಂತ. ಆತ್ಮಕ್ಕೆ ಸಾವು ಐತೇನ್ರಿ? ಸಾವಿಲ್ಲ. ಅದು ನೀರಾಗಿಟ್ರ ನೆನೆಯುವುದಲ್ಲ, ಬಿಸಿಲಿಗಿಟ್ರ ಕಾಯುವುದೂ ಇಲ್ಲ, ಗಾಳಿಗೆ ಬಿಟ್ರೆ ಹಾರೋದೂ ಇಲ್ಲ. ಆತ್ಮ ಮಾತ್ರ ಕಲ್ಯಾಣ ಆಗ್ಬೇಕಂತ ತುಕಾರಾಮ್ ಅಂತಾರೆ. ಆತ್ಮ ಕಲ್ಯಾಣ ಆಗ್ಬೇಕು. ಆತ್ಮ ಕಲ್ಯಾಣ ಆಗ್ಬೇಕಾದ್ರೆ ಪರಮಾತ್ಮ ನಿನ್ನ ಪಾದ ನನ್ನ ಮನಸ್ಸಿನಾಗ ಸದಾ ಇರುವಂತ ಮಾಡು ಅಂತಾರ. ಸದಾ ನಿನ್ನ ಪಾದ ನನ್ನ ಮನಸ್ಸಿನಾಗಿರಬೇಕು ಅಂದ್ರೆ ಮನಸ್ಸಂದ್ರೆ ಎಷ್ಟು ಪವರ್ ಐತ್ರಿ ಅಂತ ಕೇಳಿದ್ರ ಇದು ಮನಸ್ಸು ಸಾಮಾನ್ಯವಲ್ಲ ಅಂತಾರ. ಅಂದ್ರ ಎಲ್ಲ ಮಾಯದ ಗಂಟನ್ನ ಮನಸ್ಸು ಅದು ಕರ್ಮಾನು ಮಾಡಿಸ್ತದ, ಪುಣ್ಯವನ್ನು ಮಾಡಿಸ್ತದ. ತುಕಾರಾಮ್ ಏನಂತಾರ? ಕರ್ಮದ ಕಡೆ ಲಾಕ್ ಮಾಡ್ರಿ, ಪುಣ್ಯದ ಕಡೆ ಓಪನ್ ಮಾಡ್ರಿ ಅಂತ. ಸಂತ ತುಕಾರಾಮ್ ಏನಂತಾರ? ನನ್ನ ಅವಯವದೊಳಗ ಈ ಮನಸ್ಸಿನೊಳಗ ಏನೊಂದು ಕೆಟ್ಟ ಬಂದ್ರೆ ಅದನ್ನು ಬಂದು ಬಿಡದಂತೆ ನೋಡು ಭಗವಂತ ಅಂತಾರ. ಸಂತ ತುಕಾರಾಮ್ ಹೇಳ್ತಾ ಇದ್ದಾರೆ. ಮುಂದೆ ಹೇಳ್ತಾರ, ಸಹಜ ಬೋಲೋ ಹಿತ ಉಪದೇಶ. ನನ್ನ ಸಂತರು ಶರಣರು ಅಕಸ್ಮಾತ್ ಆಗಿ ಅವರೇನೋ ಬಾಯಿ ತಪ್ಪಿ ಸುಳ್ಳು ಹೇಳಿದ್ರು, ಅದು ಕರೆ ಆಗುವಂತ ಮಾಡಂತ. ಅದ ಕರೆ ಆಗ್ಬೇಕಂತ್ರಿ. ಅದು ಕರೆ ಹೆಂಗ ಆಗ್ತತ್ರಿ ಅಂತ ಕೇಳಿದ್ರ, ತುಳಸಿದಾಸರು ತುಳಸಿದಾಸರು ಮೌನ ಆಗಿ ಕುಂತಿದ್ರು. ಒಬ್ಬ ಬ್ರಾಹ್ಮಣ ಸ್ತ್ರೀ, ಬ್ರಾಹ್ಮಣನ ಸ್ತ್ರೀಯ ಪತಿ ತೀರ್ಕೊಂಡಿದ್ದ, ಸಾವನ್ನಪ್ಪಿದ್ದ. ಸಾವನ್ನಪ್ಪಿದಾಗ ಅವನು ಹೊತ್ಕೊಂಡು ಹೊಂಟಿದ್ರು, ಹೊತ್ಕೊಂಡು ಹೊಂಟಿದ್ರಿ ಮಹಾರಾಜ್. ಹೊತ್ಕೊಂಡು ಹೋಗುವಾಗ ಏನಂದ್ರೆ ಗೊತ್ತೇನ್ರಿ, ಅಲ್ಲಿ ಆಕಿ ಹಿಂದಿಂದ ಹೊಂಟಿದ್ಲು. ಏನಂತ ಏನಂತ ಹೇಳಿದ್ಲು ಅಂತಂದ್ರ, ನನ್ನ ಗಂಡನ ಸಾವನ್ನಪ್ಪಾನಂದ್ರ ನಾನಾರ ಇದ್ದೇನು ಪ್ರಯೋಜನ ಅದ, ನಾನು ಅದ ಬೆಂಕಿ ಒಳಗೆ ಹೋದ್ರ ಅಂತ ಹಿಂದಿಂದ ಹೊಂಟಿದ್ಲು. ತುಳಸಿದಾಸರು ಮೌನಾಗಿ ಕುಂತಿದ್ರು. ಈ ತುಳಸಿದಾಸರ ಕಡೆ ಆ ತಾಯಿಗೆ ಲಕ್ಷ್ಯ ಹೋತು, ಲಕ್ಷ್ಯ ಹೋತು. ನೋಡ್ತಾಳ, ಏನೋ ನಾನು ಹೆಂಗ ಸಾಯವಳದೇನೆ, ಸಾವನ್ನ ಅಪ್ಪವಳದೇನೆ, ಸಾವಪ್ಪಿದ್ರೆ ನೀ ಚಿಂತಿಲ್ಲ, ಆದ್ರೆ ಏನೋ ಮಾತು ಮಾಡ್ಕೊಂತಾರ, ಇವ್ರ ಪಾದ ದರ್ಶನ ತಗೊಂಡ್ರ ಹೋಗಿ ದರ್ಶನ ತಗೊಂತಾಳ. ಯಾವಾಗ ತುಳಸಿದಾಸರ ಪಾದಕ್ಕೆ ಹಚ್ಚಿದಾಗ ತುಳಸಿದಾಸರು ಹೇಳಿದ್ರ, ಅಷ್ಟ ಸೌಭಾಗ್ಯವತಿ ಅಂತ ಹೇಳಿದ್ರ, ಅಷ್ಟ ಸೌಭಾಗ್ಯವತಿ ಅಂತ ಹೇಳಿದ್ರಂತ. ಅವಾಗ ತಾಯಿ ಕೇಳ್ತಾಳಪ್ಪ, ಅಷ್ಟು ಸೌಭಾಗ್ಯವತಿ ಅಂತ ನೀ ಹೇಳಿದ ಕರೆ, ಇದು ಈ ಜನ್ಮದಾಗಿಂದ ಮುಂದಿನ ಜನ್ಮದಂದು ಅಂತ ಕೇಳಿದ್ರು. ಯಾಕಾಯಿ ಈ ಮಾತನ್ನು ಕೇಳ್ತೀರಿ ಅಂತ ಕೇಳ್ತಾರ ತುಳಸಿದಾಸರು. ನಾ ಯಾಕೆ ಕೇಳ್ತೇನೆ ಅಂತಂದ್ರ, ನನ್ನ ಗಂಡ ಸಾವನ್ನಪ್ಪಿದಾನ, ಅವನು ಹೊತ್ಕೊಂಡು ಹೊಂಟಾರ. ನಾನರ ಪತಿವ್ರತ ಧರ್ಮ ಅಂದ್ರೇನು, ತಂದಿ ಆ ಗಂಡನ ಸಾವ ಕೇಳಿದ ಕೂಡ ಜೀವ ಹೋಗ್ಬೇಕಂತ ಪತಿವ್ರತ ಧರ್ಮ ಅಂತ್ರಿ. ಪತಿವ್ರತ ಧರ್ಮ ಇತ್ತ.
ಅದಕ್ಕೆ ನಾನು ಸಾವನ್ನಪ್ಪ ಹೊಂಟೇನಿ, ನೀ ನೋಡಿದ್ರ ಅಷ್ಟ ಸೌಭಾಗ್ಯವತಿ ಅಂತ ಹೇಳಿದಿ, ಏನಿಲ್ಲ ಅಂತ ಕೇಳಿದ. ಅವಾಗ ತುಳಸಿದಾಸರು ಹೇಳಿದ್ರು, ಸಹಜ ಬೋಲೋನಿ ಹಿತ ಉಪದೇಶ ಕರುಣಿಸಾಯ ಆಸು ಕೈತಿ. ಇದು ನಾನು ನುಡಿದಿದ್ದಲ್ಲ, ಆ ಈಶ್ವರ ನುಡಿದಿದ್ದದ, ಹೋಗಿ ನಿನ್ನ ಗಂಡನ ನೋಡು ಅಂತ ಹೇಳಿದ್ರ. ಯಾರ? ತುಳಸಿದಾಸ್ ಹೇಳಿದ್ರ. ಆಗಲಿ ಅಂತ ಹೇಳಿ ಹೋಗಿ ಆಕಿ ಗಂಡನ್ ನೋಡ್ತಾಳ. ಏನಾಗಿತ್ರಿ? ಕೆಳಗೆ ಸಿಗಬಿ ಇಳಿಸ್ರಪ್ಪ ಅಂತ ಇಳ್ಯಾಕ ಹಚ್ಚಿದಂತ ಜೀವ ಬಂದು ಅವಾಗ ತನ್ನ ಹೆಂಡತಿಗೆ ನಮಸ್ಕಾರ ಅಂದಂತ. ಅವಾಗ ನೋಡ, ತುಳಸಿದಾಸರು ಸಹಜ ಬೋಲೋನಿ ಹಿತ ಉಪದೇಶ, ಸಹಜವಾಗಿ ಮಾತಾಡಿದ್ರು ತುಳಸಿದಾಸರು. ಅದೇನಾಯ್ತು? ಅದಕ್ಕೇನಂತಾರ, ಸಂತರ ಅಕಸ್ಮಾತ್ ಒಂದು ಸುಳ್ಳು ಮಾತಾಡಿದ್ರು ನಾ ಕರೆ ಮಾಡಿ ತೋರಿಸ್ತೇನೆ ಅಂತ ಪರಮಾತ್ಮ ಹೇಳಿದಾನೆ ಮಾತನ್ನು. ಇದೇ ಪ್ರಕಾರವಾಗಿ ತನ್ನ ಗಂಡನ ಮನೆಗೆ ಕರ್ಕೊಂಡು ಬಂದ್ಲು. ಮುಂದ ಎಷ್ಟು ಮಕ್ಕಳು ಹೊಡೆದ್ರಿ? ಎಂಟು ಮಕ್ಕಳ ತಾಯಿ ಆದ್ಲಂತ. ಎಂಟು ಮಕ್ಕಳ ತಾಯಿ ಆದ್ಲಂತ. ಅವಾಗ ತುಳಸಿದಾಸರಿಗಂತಾಳ, ಏನಪ್ಪ ನಿಮ್ಮಂತ ಮಹಾತ್ಮರು ನನಗೆ ಭೇಟಾಗುದು ಅದು ಭವಜನ್ಮದ ಪುಣ್ಯ ಅಂತಾಳ. ಅದು ಭವಜನ್ಮದ ಪುಣ್ಯ. ನಿನ್ನಿಂದ ನಾ ಈ ಭೂಮಿ ಮೇಲೆ ಇರುವುದು ಬಂತಲ್ಲ, ಇರುವುದು ಹಸ್ತವನ್ನ ನೀ ಕೊಟ್ಟಿಯಲ್ಲ ಅಂತ ಕೇಳ್ತಾಳ. ಸಹಜ ಬೋಲೋನಿ ಹಿತೋಪದೇಶ ಕರುಣಿಸಾಯಾಸ ಸಿಕವಿತಿ ಕಾಯ ಧಾವಿಯಾಸಿ ವಾವಿ ಉತ್ತರಾಯಿ ತೆವಿತು ಪಾಯಿ ಜೀವ ತೋಡ. ಇಲ್ಲ ಪ್ರಪ್ರಥಮದಲ್ಲಿ ತುಕಾರಾಮರ ಏನಂತಾರಂತ ಕೇಳಿದ್ರ.